ಎಂಡಿಂಗ್ ಹೆಂಗಿರ್ಬೇಕಂತಂದ್ರೆ, ಅದು ಆ ಬುಕ್ನೇ ಎತ್ತಿ ಯಾರಾದ್ರೂ ಓದಿದ್ರೆ ಅಂತಂದ್ರೆ, ನಮ್ಮ ಜೀವನ ಯಾರಾದ್ರೂ ನೋಡಿದ್ರೆ, ಅಪ್ಪ ಬದುಕಿದ್ರೆ ಹಿಂಗೆ ಬದುಕಬೇಕಪ್ಪ ಅಂತಿರ್ಬೇಕು. ಆ ಕಾರಣಕ್ಕೆ ನಮ್ಮ ಬುಕ್ನ ಬರೆಯೋದು ನಾವೇ ಆಗಿರ್ಬೇಕು. ಇನ್ನೊಬ್ಬನ ಕೈ ಪೆನ್ ಕೊಡಬೇಡ್ರಿ. ನಿಮ್ಮ ಖಾಲಿ ಪೇಜಲ್ಲಿ ಬಂದು ಅವ್ನು ಕಲರ್ ಹಾಕೋದು ಬೇಡ. ರೆಡ್ಡು ಬ್ಲ್ಯಾಕು ಬ್ಲೂ ಹಾಕ್ಬಿಟ್ಟು ಹೋಗ್ಬಿಡ್ತಾನೆ. ನಿಮ್ಗೆ ಯಾವತ್ತೂ ರೆಡ್ ಮಾರ್ಕ್ ಇರುತ್ತೆ. ನಿಮ್ಮ ಬುಕ್ನ ನೀವೇ ಬರೀಬೇಕು. ಅಂದ್ರೆ ನಿಮ್ಮ ಜೀವನನ ನೀವೇ ರೂಪುಗೊಳಿಸ್ಕೊಬೇಕು. ತಂದೆ ತಾಯಿಗಳ ಆಶೀರ್ವಾದದಿಂದ ಮತ್ತೆ ಗುರುಗಳು ಅವ್ರು ಕಲಿಸ್ಕೊಟ್ಟಿರ್ತಕ್ಕಂಥ ವಿದ್ಯೆಯಿಂದ ನಾವು ಮುಂದಕ್ಕೆ ಬರಬೇಕು. ಆಮೇಲೆ ಸ್ವಂತ ಕೆಲಸ ಮಾಡಿ ದಯವಿಟ್ಟು ಮುಂದಕ್ಕೆ ಬರ್ತೀರಾ. ಯಾಕೆ ಹೇಳ್ತೀನಿ ಅಂತಂದ್ರೆ, ನಾವು ಕಲ್ತಿದ್ದು ನಮ್ಮನ್ನ ಯಾವತ್ತೂ ಸಾಯೋವರೆಗೂ ನಾವು ಅದು ಬಿಡಲ್ಲ ನಮ್ಮನ್ನ, ಅಲ್ವಾ? ಆ ಕಾರಣಕ್ಕೆ ಸ್ವಂತ ನೀವು ಏನೇ ಮಾಡ್ರಿ. ಇವಾಗ ನೋಡ್ರಿ, ಒಂದು ಕ್ಯಾಮ್ರಾಮ್ಯಾನ್ಗೂ ಒಂದು ಗೌರವ ಐತೆ, ಒಂದು ಪೇಪರ್ ಆಯೋನ್ಗೂ ಒಂದು ಗೌರವ ಐತೆ. ನಿಜನಾ? ನಮ್ಮೂರಲ್ಲಿ ಸ್ಯಾನಿಟರಿ ಪಿಟ್ಟಿರ್ತಾನೆ. ನಾನು ಹೋಗಿದ್ದ ಹತ್ರ ಎಲ್ಲ ಅದೇ ಹೇಳೋದು ನಾನು. 2 ಲಕ್ಷ ಸಂಪಾದನೆ ಮಾಡ್ತಾನೆ ಅವನು ತಿಂಗಳಿಗೆ 2 ಲಕ್ಷ. ಇವತ್ತು ಇಂಜಿನಿಯರ್ ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಬೇಕಂದ್ರೆ ಎಷ್ಟು ಓದಿರ್ಬೇಕು, ಎಷ್ಟು ಸ್ಟ್ರೆಸ್ಸು, ಬಾಸ್ ಇರ್ತಾನೆ ಅವನಿಗೆ, ಒಬ್ಬ ಮ್ಯಾನೇಜರ್ ಇರ್ತಾನೆ ಅಲ್ವಾ? ದಯವಿಟ್ಟು ಸ್ವಂತ ಕೆಲಸ ಗೌರವದಿಂದ ಮಾಡ್ರಿ. ಇವತ್ತು ಹಳ್ಳಿಕಾರ ಅಂತ ನಾನು ಏನು ಮಾಡಿದೆ, ಒಂದು ಕಾಲದಲ್ಲಿ ನಗೀತಾ ಇದ್ರು. ಈ ಕಾಲದಲ್ಲಿ ಹೋಗಿ ಇವ್ನು ಯಾರು ಹುಚ್ಚು ನೀವು, ಚೆನ್ನಾಗಿ ತಿಂದು ಕುಡಿದು ಮಜಾ ಮಾಡೋ ಕಾಲದಲ್ಲಿ ಅಂದರು. ಮಜಾ ಮಾಡಿದ್ರೆ ಇಲ್ಲಿ ತಂದು ನಾನು ಯಾರಿಗೂ ಕೂರಿಸ್ತಾ ಇರಲಿಲ್ಲ ಅಲ್ವಾ? ಆ ಕಾರಣಕ್ಕೆ ನಾವು ಮಾಡೋ ಕೆಲಸದಲ್ಲಿ ಪ್ರೀತಿ ಇರಬೇಕು, ಪ್ಯಾಷನ್ ಇರಬೇಕು, ಲವ್ ಮಾಡಬೇಕು ನಾವು ನಮ್ಮ ಕೆಲಸನ. ಅದು ಯಾವತ್ತಿದ್ರು ನಮ್ಮನ್ನ ಎಲ್ಲೋ ಒಂದು ಜಾಗಕ್ಕೆ ಕರ್ಕೊಂಡು ಹೋಗುತ್ತೆ ಉನ್ನತವಾಗಿ. ಆಮೇಲೆ ಇನ್ನ ಕೆಲವರು ಇದ್ದಾರೆ, ನೀನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಯಾರನ್ನ ಯಾರು ಏನು ಮಾಡೋಕ್ಕಾಗಲ್ಲ. ಭಗವಂತನ ಕೆಡಿಸ್ಬೇಕು, ನಾವು ಕೆಡಬೇಕು. ನಮ್ಮ ಸ್ವಂತ ಬುದ್ಧಿ ಸ್ವಲ್ಪ ಇರಬೇಕು. ಯಾಕಂತಂದ್ರೆ ಸ್ವಲ್ಪ ಹಂಗೆ ಹಿಂಗೆ ಆಗೋದು ಯಾವಾಗ ಅಂತಂದ್ರೆ, ನಾವು ಇನ್ನೊಬ್ರು ಹೇಳಿಕೆ ಕೇಳಿಕೆ ಮಾತು. ಆಮೇಲೆ ಇನ್ನೊಂದು ಹೇಳ್ತೀನಿ, ಹೇಳಿಕೆ ಕೇಳಿಕೆ ಮಾತು ಕೇಳೋದು ಯಾರು ಗೊತ್ತಾ? ಈ ಮನೆ ಹತ್ರ ಹೆಂಗಸ್ರು ಇರ್ತಾರೆ, ಅವ್ಕ ಕೆಲವೊಬ್ರಿಗೆ ಅದೇ ಕೆಲಸ, ಗೊತ್ತೇನೆ ಹೌದೇನೆ ಅಂತ. ಇವಾಗ ಕೆಲವರೆಲ್ಲನೂ ಇವ್ರು ಗಂಡಸ್ರೋ ಏನೋ ನನ್ಗೆ ಗೊತ್ತಿಲ್ಲ, ಅವ್ರು ಮಾಡ್ತಾವ್ರೆ ಈ ಕೆಲಸನ. ಅವ್ರು ಏನಾಗಿರ್ತಾರೋ ನನ್ಗಂತೂ ಗೊತ್ತಿಲ್ಲ. ಮೋಸ್ಟ್ಲಿ ಎಲ್ಲಾದ್ರೂ ಮಿಸ್ಟೇಕ್ ಆಗಿರ್ತೈತೆ. ಯಾಕಂತಂದ್ರೆ ಹೇಳಿಕೆ ಕೇಳಿಕೆ ಮಾತು ಕೇಳೋರು ಯಾರು ಹೇಳ್ರಿ? ಅಥವಾ ಮನೆ ಮುರುಕರು ಮಾಡೋದು ಆ ಥರ ಅಲ್ವಾ? ಆ ಕಾರಣಕ್ಕೆ ಯಾವತ್ತೇ ಸ್ವಂತ ಬುದ್ಧಿ ಇರಬೇಕು, ಇಲ್ಲ ಡೈರೆಕ್ಟ್ ನೋಡಿರ್ಬೇಕು, ಕೇಳಿರ್ಬೇಕು. ಒಂದು ಹಾಡೆ ಐತಲ್ಲ, ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಜವನ್ನು ತಿಳಿದಾಗ ನಿಜವು ಅರಿವುದು ಅಂತ. ಅದು ಅರಿವು ಆದ್ಮೇಲೆ ಅದೇನೋ ಹೇಳ್ತಾರಲ್ಲ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತ. Golden people, golden things, golden time can't be repeated. ಈ ಮೂರುನು ಒಂದು ಸಮಯದಲ್ಲಿ ಬಂದು ಬಾಗಿಲು ತಟ್ತವೆ. ಆ ತಟ್ಟದವಾಗ ನಾವ್ ಯಾವತ್ತೂ ಬಾಗಿಲು ಓಪನ್ ಮಾಡಿ ಎಚ್ಚರವಾಗೇ ಇರಬೇಕು. ನಾವು ಆ ಟೈಮಲ್ಲಿ ಮಲಗ್ಬಿಟ್ಟು ನಮ್ಗೆ ಬೇಕಾದವ್ರನ್ನ ಬಿಟ್ಬಿಟ್ರೆ ತಿರ್ಗಾ ಬರಲ್ಲ ಲೈಫಲ್ಲಿ. ಯೂತ್ಸ್ಗಿದೊಂದು. ಜೈ ಹಳ್ಳಿಕಾರ್.
Thank you sir, super.
Thank you. ತಗೋಣ.